ಭಾರತದ ವೈವಿಧ್ಯತೆ ಮತ್ತು ಪರಿಸರ ಸೌಂದರ್ಯವನ್ನು ವೈಮಾನಿಕ ಸಿನಿಮಾಟೋಗ್ರಫಿ ಮೂಲಕ ಸೆರೆ ಹಿಡಿಯಲು ಡ್ರೋನ್ ಪೈಲಟ್ಗಳು ಹಾಗೂ ಚಲನಚಿತ್ರ ನಿರ್ಮಾಪಕರಿಂದ ಅರ್ಜಿ ಆಹ್ವಾನಿಸಲಾಗಿದೆ. ಕ್ರಿಯೇಟ್ ಇನ್ ಇಂಡಿಯಾ ಚಾಲೆಂಜರ್ಸ್ ಕಾರ್ಯಕ್ರಮದ ಭಾಗವಾಗಿ ವೈಮಾನಿಕ ಫೋಟೋಗ್ರಫಿ ಮೂಲಕ ಪಕ್ಷಿ ನೋಟ ಸೆರೆ ಹಿಡಿಯುವ ಕಾರ್ಯಕ್ರಮ ಇದಾಗಿದೆ. ದೇಶದ ಭವ್ಯ ಪರಂಪರೆ, ಪ್ರಾಣಿ ಪಕ್ಷಿಗಳ ಜೀವನ ಕ್ರಮವನ್ನು ಎರಡರಿಂದ ಮೂರು ನಿಮಿಷಗಳ ವಿಡಿಯೋ ತಯಾರಿಸಿಕೊಡುವ ಜವಾಬ್ದಾರಿಯನ್ನು ನಿಭಾಯಿಸಬೇಕಿದೆ. ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಸಚಿವಾಲಯದ ಸಹಯೋಗದಲ್ಲಿ broadcast engineering consul consultants India limited ರೂಪಿಸಿರುವ ಕಾರ್ಯಕ್ರಮಕ್ಕಾಗಿ ಕಳೆದ ತಿಂಗಳ ಹದಿನೈದರವರೆಗೆ ಒಂಬೈನೂರ ಐವತ್ತಾರು ಸಂಸ್ಥೆಗಳಿಂದ ನೋಂದಣಿ ಮಾಡಿಕೊಳ್ಳಲಾಗಿದೆ. ಮೇ ಒಂದರಿಂದ ನಾಲ್ಕರವರೆಗೆ ಮುಂಬೈನಲ್ಲಿ ನಡೆಯಲಿರುವ World Audio Visual and Entertainment Summit ವೇವ್ಸ್ನ ಭಾಗವಾಗಿ ಈ ಉಪಕ್ರಮವನ್ನು ಕೈಗೆತ್ತಿಕೊಳ್ಳಲಾಗಿದೆ. ವೇವ್ಸ್ನ ಮೊದಲ ಆವೃತ್ತಿಯಲ್ಲಿ ಮಾಧ್ಯಮ ಮತ್ತು ಮನರಂಜನಾ ವಲಯದ ಚಿಂತನಾ ಮಂಥನಕ್ಕೆ ವೇದಿಕೆ ಕಲ್ಪಿಸಲಾಗಿದೆ.